ಊರೂರುಗಳನ್ನು ಸುತ್ತಿ ಅದೆಷ್ಟೋ ಸಾವಿರ ಕಿಲೋಮೀಟರ್ಗಳನ್ನ ಈ ರಸ್ತೆಗಳಲ್ಲಿ ಸಾಗಿದ್ದೀನಿ. ಜೀವನದಲ್ಲಿ ಬೀಳಬೇಕಾಗಿದ್ದ ಗುಂಡಿಗಳನ್ನ ತಪ್ಪಿ ಮುಂದೆ ಬಂದಿದ್ರು ಈ ರಸ್ತೆಗಳಲ್ಲಿ ಬಿದ್ದಿದ್ದ ಗುಂಡಿಗಳನ್ನ ತಪ್ಪಿಸೋದ್ರಲ್ಲಿ ತುಂಬಾ ಸರಿ ಸೋತಿದ್ದೀನಿ. ಕೆಲವು ಕಡೆ ರಸ್ತೆ ಮಧ್ಯೆ ಗುಂಡಿ ಹುಡ್ಕೋದ, ಗುಂಡಿಗಳ ಮಧ್ಯೆ ರಸ್ತೆ ಹುಡ್ಕೋದ ಗೊತ್ತಾಗಲ್ಲ. ಸಾಮಾನ್ಯ ಜನರ ಕಷ್ಟಗಳು ನಮ್ಮ ನಾಳೋ ಸರ್ಕಾರಗಳಿಗೆ ಅರ್ಥ ಆಗಲ್ಲ. ಒಬ್ಬ ವ್ಯಕ್ತಿ ಹೆಲ್ಮೆಟ್ ಹಾಕ್ತಾ ಇದ್ರೆ ಬಿದ್ದು ಸಾಯ್ತಾನೆ ಅಂತ ನಿಗಾವಹಿಸಿ ಗಲ್ಲಿ ಗಲ್ಲಿಯಲ್ಲಿ ಪೊಲೀಸರನ್ನ ನಿಲ್ಲಿಸಿ ದಂಡ ಹಾಕೋ ಸರ್ಕಾರಗಳು ಅದೆಷ್ಟೋ ಜನ ಈ ಗುಂಡಿಗಳಿಂದಲೇ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ರು. ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ? ಲಕ್ಷಾಂತರ ರೂಪಾಯಿಗಳನ್ನ ಕೊಟ್ಟು ವಾಹನಗಳನ್ನ ತಗೊಂಡು ನಮ್ಮ ಬಂಡಿಗಳನ್ನ ಪ್ರತಿದಿನ ಈ ಗುಂಡಿಗಳಲ್ಲಿ ಓಡಿಸುವಾಗ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಆ ಗಾಡಿಗಳಲ್ಲಿ ಬಾಡಿಗೆ ಮಾಡೋರ ಬದುಕಿರುತ್ತೆ, ವರ್ಷಾನುಗಟ್ಟಲೆ ಶ್ರಮವಹಿಸಿ ಒಂದು ಕಾರ್ ತಗೊಂಡವನ ಖುಷಿ ಇರುತ್ತೆ, ಆತುರದಲ್ಲಿ ಹೋಗೋ ಆಂಬುಲೆನ್ಸ್ನ ಒಳಗೆ ಅದೆಷ್ಟೋ ಅಂಚಿನಲ್ಲಿರೋ ಜೀವಗಳಿರುತ್ತೆ. ಬಿಡುಗಡೆಯಾದ ಹಣ ರಸ್ತೆವರೆಗೂ ಬರುವಾಗ ಕಾಲ್ಭಾಗನೂ ಉಳಿಯಲ್ಲ. ಕಳಪೆ ರಸ್ತೆಗಳನ್ನ ಮಾಡಿ ಚುನಾವಣೆ ಬಂದಾಗ ಗುಂಡಿ ಮುಚ್ಚೋದನ್ನ ಬಿಡಲ್ಲ. ಆರೋಗ್ಯವೇ ಭಾಗ್ಯ. ಆದ್ರೆ ಅದೆಷ್ಟೋ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅವಶ್ಯಕ ಸೌಲಭ್ಯಗಳು ಇರಲ್ಲ. ಕೆಲವು ಊರುಗಳಂತೂ ಇನ್ನೂ ಆಸ್ಪತ್ರೆಗಳನ್ನೇ ನೋಡಿಲ್ಲ. ಶಿಕ್ಷಣವೇ ಶಕ್ತಿ, ಆದ್ರೆ ಅದು ವ್ಯಾಪಾರ ಆಗಿ ಸರ್ಕಾರಿ ಶಾಲೆಗಳು ಮುಚ್ಚೋದ್ ನಿಂತಿಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಹಣ ಇಲ್ಲದೆ ಕೆಲಸ ಆಗಲ್ಲ. ವ್ಯವಸ್ಥೆ ತಳದಿಂದ ಸರಿ ಹೋಗದಿದ್ರೆ ಸಾಮಾನ್ಯನ ಬದುಕು, ದೇಶದ ಭವಿಷ್ಯ ಎರಡೂ ಉಜ್ವಲವಾಗಿರಲ್ಲ. ಈ ವಿಚಾರಗಳ ಬಗ್ಗೆ ವಿಡಿಯೋ ಮಾಡೋದ್ರಿಂದ ಏನು ಸರಿ ಹೋಗಲ್ಲ ಅಂತ ನನಗೂ ಗೊತ್ತು. ಆದ್ರೆ ನನ್ನ ಕೆಲಸಗಳಿಗಾಗಿ ಸರ್ಕಾರಿ ಕಚೇರಿಗಳನ್ನಲ್ದಾಗ, ಸುತ್ತಾಡುವಾಗ ಮುಚ್ಚಿದ್ದ ಸರ್ಕಾರಿ ಶಾಲೆಗಳನ್ನು ನೋಡಿದಾಗ, ಆಸ್ಪತ್ರೆ ಸರಿ ಇಲ್ಲದೆ ಬಡಜೀವಿಗಳು ಹೋಗಿದ್ನ ಕೇಳಿದಾಗ ನನಗನ್ಸಿದ್ನ ನಿಮ್ಮ ಮುಂದೆ ಹೇಳಬೇಕು ಅನ್ನೋ ಮನಸ್ಸು ಇವತ್ತು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂತು. ಇದುವರೆಗಿನ ನಿಮ್ಮ ಬೆಂಬಲಕ್ಕೆ ನಾನು ಆಭಾರಿಯಾಗಿದ್ದೀನಿ. ಫಾಲೋ ಮಾಡ್ಕೊಳ್ಳಿ. ಮತ್ತೊಂದು ಮೈಲಿಗಲ್ಲಿಗೆ ತುಂಬಾನೇ ಹತ್ರ ಬಂದಿದ್ದೀನಿ.